ಅಂಜನ ಮೇಷರಾಶಿಯ ಏಪ್ರಿಲ್ ತಿಂಗಳ ಭವಿಷ್ಯ. ಭಯ ಬಿಟ್ಬಿಡಿ, ನೀವು ಮಾಡದ ತಪ್ಪಿಗೂ ಅವಮಾನ. ನೋಡಿ, ವಿಶೇಷವಾಗಿ ಶನಿಯ ಗ್ರಹದ ಬಗ್ಗೆ ಚಿಂತನೆ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಕಾಯಕವನ್ನು ನೀವು ದೇವರನ್ನಾಗಿ ಕಾಣಿ ಮತ್ತು ಎಲ್ಲವೂ ಕೂಡ ಯಶಸ್ಸಾಗುತ್ತೆ ನಿಮಗೆ. ಬನ್ನಿ, ಏಪ್ರಿಲ್ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ವಿಶೇಷವಾಗಿ ನೀವು ಶ್ರೀ ಗಣೇಶ ಎಂದು ಕಮೆಂಟನ್ನು ಮಾಡಿ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ಕೆಲಸದಲ್ಲಿ ವಿಘ್ನ ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಅದು ನಿವಾರಣೆ ಆಗುತ್ತೆ. ಅಥವಾ ಶ್ರೀ ಗಣೇಶ ಶ್ರೀ ಗಣೇಶ ಎಂದು ಹನ್ನೊಂದು ಬಾರಿ ಹೇಳಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ನಿಮ್ಮ ಕೆಲಸ ಕಾರ್ಯವು ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ. ವಿಶೇಷವಾಗಿ ನೋಡಿ, ನಿಮ್ಮ ಗುಣ ಸ್ವಭಾವವನ್ನು ನೋಡೋದಾದರೆ ಬಹಳಷ್ಟು ರೀತಿಯಾದಂಥ ಅಲೆದಾಟಗಳು ಇರ್ತಕ್ಕಂಥದ್ದು ಮತ್ತು ಬಹಳಷ್ಟು ರೀತಿಯಾದಂಥ ತೀಕ್ಷ್ಣ ಬುದ್ಧಿ ಮತ್ತು ವಿಶೇಷವಾಗಿ ದೃಢವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದು. ಆದರೆ ಬುದ್ಧಿ ಮಾತ್ರ ಚಾಣಕ್ಯನಂಥ ಬುದ್ಧಿ ಇರುತ್ತೆ, ಓಕೆನಾ? ತೀಕ್ಷ್ಣ ಬುದ್ಧಿ ಇದ್ರೂ ಕೂಡ ಒಂದು ಕಡೆ ಚಾಣಾಕ್ಷನಂತೆ ಯೋಚನೆ ಮಾಡ್ತಾ ಇರ್ತೀರ, ಮುಂದಾಲೋಚನೆಯನ್ನು ಭಾಳಷ್ಟು ಇಟ್ಕೊಂಡಿರ್ತೀರ. ಮತ್ತು ಜೀವನದಲ್ಲಿ ಈ ತಿಂಗಳಿನಲ್ಲಿ ಒಂದು ದೊಡ್ಡ ಮಟ್ಟದಲ್ಲೇ ಟಾರ್ಗೆಟ್ ಮಾಡಬೇಕು, ಒಂದು ದೊಡ್ಡ ಪ್ರಮಾಣದಲ್ಲೇ ವ್ಯವಹಾರವನ್ನು ಮಾಡಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗಬೇಕು ಅನ್ನುವಂಥ ಟಾರ್ಗೆಟ್ನ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಇಟ್ಕೊಂಡಿರ್ತೀರ. ಅದು ಆಸೆಯನ್ನು ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಈ ತಿಂಗಳಿನ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ಸ್ವಲ್ಪ ಭಾಳಷ್ಟು ಟೆನ್ಷನು ಕೂಡ ಭಾಳಷ್ಟು ತಗೋತೀರಾ ಮತ್ತು ಅಧಿಕವಾದಂತಹ ಸ್ವಲ್ಪ ಒತ್ತಡವನ್ನು ಕೂಡ ತಗೋತೆ ತಗೋತೀರಾ ಮತ್ತು ಭಾಳಷ್ಟು ಚಿಂತೆಯನ್ನು ಕೂಡ ಮಾಡ್ತಾ ಇರ್ತೀರಾ. ಆ ಚಿಂತೆಯನ್ನು ಬಿಟ್ಟು ಕಾಯಕವನ್ನು ದೈವವಾಗಿ ಕಾಣ್ಬಿಟ್ಟು ನೀವು ಕೆಲಸ ಮಾಡಿದ್ರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ವಿಶೇಷವಾಗಿ ಮೊದಲನೆಯದಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ ಯಾವುದೇ ಕೆಲಸದಲ್ಲಿ. ಅಥವಾ ನಾನು ಆವಾಗಲೇ ಹೇಳ್ದಂಗೆ ಭಯ ಬಿಟ್ಬಿಡಿ. ಯಾಕೆಂದರೆ ನಿಮ್ಗೆ ಏನಾದರೂ ಸ್ವಲ್ಪ ಟ್ರಾನ್ಸ್ಫರ್ ಮಾಡಿಬಿಡ್ತಾರೋ ಅಥವಾ ಏನಾದರೂ ನನ್ನ ಮೇಲೆ ಅಪವಾದ ಹೊರಿಸ್ಬಿಡ್ತಾರೋ ಅನ್ನೋದನ್ನು ನೀವು ಅದರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ, ಚಿಂತನೆ ಮಾಡ್ತಾ ಇರ್ತೀರಾ. ಆದರೆ ನೀವು ಮಾಡಿದಂಥ ತಪ್ಪಿಗೆ ನಿಮ್ಮ ಮೇಲೆ ಅಪವಾದ ಹೊರಿಸೋರು ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಭಯದ ಭಯ ಬಿಡಬೇಕು, ಓಕೆನಾ? ಭಯವನ್ನು ಬಿಟ್ಟು ನಿಮ್ಮ ಕೆಲಸದಲ್ಲಿ ನೀವು ಹಾನೆಸ್ಟ್ ಇರ್ತೀರಾ. ಇದರಲ್ಲೂ ಕೂಡ ವಿಶೇಷವಾಗಿ ಯಾರಿಗಪ್ಪ ಅಂತ ಹೇಳಿದ್ರೆ ಇದು ಅನ್ವಯ ಆಗುವಂಥದ್ದು ಸರ್ಕಾರಿ ನೌಕರರಿಗೆ. ವಿಶೇಷವಾಗಿ ಸರ್ಕಾರಿ ನೌಕರರು ಮೇಷರಾಶಿಯವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಏಕೆಂದರೆ ಭಾಳ ಎಷ್ಟು ಜಾಗ್ರತೆಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು, ಓಕೆನಾ? ಹಿಂದೆ ನೀವು ಯಾವ ರೀತಿಯಲ್ಲಿ ಜೀವನ ಮಾಡಿದ್ರೋ ಅಥವಾ ಯಾವ ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನ ಸಿಕ್ಕಿತ್ತೋ ಅದು ಇಲ್ಲಿ ಸಮಸ್ಯೆ ಬರಲ್ಲ. ಆದರೆ ನಿಮ್ಮ ಸುತ್ತಲೂ ಕೂಡ ನಿಮಗೆ ಕಾಯ್ತಾ ಇರ್ತಾರೆ, ಅವಮಾನ ಮಾಡಬೇಕು, ಅಪಮಾನ ಮಾಡಬೇಕು, ಇವ್ನು ನೆಮ್ಮದಿ ಹಾಳು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಅದು ಒಂದು ಸರ್ಕಾರಿ ನೌಕರರು ಫಸ್ಟು ಎಚ್ಚರಿಕೆಯಿಂದ ಇರಬೇಕು, ಅಥವಾ ನೀವು ಒಂದು ಕೆಲಸ ಕ್ಷೇತ್ರದಲ್ಲೂ ಕೂಡ ಅಷ್ಟೇ. ಮತ್ತು ಅವರಿಂದ ಸ್ವಲ್ಪ ಭಾಳಷ್ಟು ನೀವು ದೂರ ಇದ್ದಷ್ಟು ಒಳ್ಳೆಯದು. ಇನ್ನು ಗುರುಗಳೇ, ಉದ್ಯೋಗದಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆಗುತ್ತಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಉದ್ಯೋಗದಲ್ಲಿ ಸ್ವಲ್ಪ ಏಳಿಗೆ ಆಗ್ತೀರ ಏಳಿಗೆ ಆಗ್ತೀರಾ. ಆದರೆ ಭಯ ಬಿಡಬೇಕಷ್ಟೆ. ನೀವು ಭಯ ಬಿಟ್ಟಿಲ್ಲ ಅಂದರೆ ನಿಮ್ಮನ್ನು ಭಯದಿಂದ ಕುಗ್ಗಿಸಿ ನಿಮ್ಮ ಕೆಲಸವನ್ನು ಕಿತ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ನೀವು ಮಾಡಿದಂಥ ತಪ್ಪಿಗೂ ಅವಮಾನವನ್ನು ಅನುಭವಿಸ್ತೀರಾ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ನಿಮ್ಮನ್ನು ಭಯ ಹುಟ್ಟಿಸ್ಲಿಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ, ಇರುವಂಥ ಫಲವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಭಯವನ್ನು ಬಿಡಿ. ನೀವು ಎಷ್ಟು ಹಾನೆಸ್ಟ್ ಇದ್ದೀರಂತ ನಿಮಗೆ ಗೊತ್ತಿದೆ. ಹಾಗಾಗಿ ಕೆಲಸವನ್ನು ಮಾಡ್ತಾ ಹೋಗಿ, ಶುಭವಾಗುತ್ತೆ. ಓಕೆನಾ? ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಹಣದ ಒಳಹರಿವು ಉತ್ತಮವಾಗಿರುತ್ತದೆ ಮತ್ತು ಹಣಕಾಸಿನಲ್ಲಿ ಆರ್ಥಿಕವಾದಂಥ ಲಾಭದಾಯಕವಾಗಿದೆ. ಯಾವುದೇ ರೀತಿಯಲ್ಲಿ ತೊಂದರೆ ಕೂಡ ಇಲ್ಲ. ಮತ್ತು ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಹೊಸ ಸಾಲಗಳು ಕೂಡ ಬರೋದಿಲ್ಲ ಮತ್ತು ಯಾವುದೇ ರೀತಿಯಾದಂಥ ಸಾಲವನ್ನು ಕೂಡ ಮಾಡೋದಿಲ್ಲ. ಆದರೆ ಸಾಲದಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಒಂದು ಹೊಸ ಅವಕಾಶಗಳು ದೊರೆಯುವಂತಹ ಸಾಧ್ಯತೆಯು ಕೂಡ ಮೇಷರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಒಳ್ಳೆ ರೀತಿಯಾದಂಥ ಉತ್ತಮವಾದಂಥ ಒಂದು ಯೋಗ ಫಲ ಇದೆ. ಹಣಕಾಸಿನ ವಿಷಯದಲ್ಲಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕುಬೇರನಂಥ ಯೋಗ ಬರುತ್ತೆ, ಅದರ ಬಗ್ಗೆ ಚಿಂತೆ ಇಲ್ಲ, ಅದರ ಬಗ್ಗೆ ಮಾತನಾಡುವಂಥ ಅವಶ್ಯಕತೆಯೂ ಇಲ್ಲ. ಕುಬೇರ ಹೇಗಿರ್ತಾನೋ ಹಾಗೆ ನಿಮ್ಮ ಹಣಕಾಸಿನ ಒಳಹರಿವು ತುಂಬ ಉತ್ತಮವಾಗಿ ಇರುತ್ತದೆ. ಇನ್ನು ವಿಶೇಷವಾಗಿ ಏನು ಮಾಡಬೇಕು ಏನಂತ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ವೈರಿಗಳು ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಮಾಡ್ತಾ ಇರ್ತಾರೆ ಮತ್ತು ನೀವು ಯುಕ್ತಿಯಿಂದ ಅವ್ರನ್ನ ಗೆಲ್ತೀರಾ, ಅದರ ಬಗ್ಗೆ ಚಿಂತೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ವಿಶೇಷವಾಗಿ ನಿಮ್ಮ ಒಂದು ವಿದ್ಯಾರ್ಥಿಗಳ ಜೀವನ ನೋಡಿ, ವಿದ್ಯಾರ್ಥಿಗಳ ಜೀವನವನ್ನು ನೋಡಿದಾಗ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಅಂದರೆ ನೀವು ಇಷ್ಟು ದಿವಸ ಏನು ಎಕ್ಸಾಮ್ಗಳಿಗೆ ಒಂದು ಒಳ್ಳೆ ಪ್ರಿಪ್ರೇಷನನ್ನು ಮಾಡಿರ್ತೀರ ನೋಡಿ, ನೀವು ಶ್ರಮಕ್ಕೆ ತಕ್ಕಂಥ ಒಂದು ಉತ್ತಮವಾದಂಥ ಅಂಕವನ್ನು ಗಳಿಸ್ತೀರ. ಆ ಅಂಕದಿಂದ ನಿಮ್ಮ ಮನೆಗೆ ಗೌರವವನ್ನು ತೆಗೆದುಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ತಂದೆ ತಾಯಿಗೆ ಒಂದು ಒಳ್ಳೆ ಗೌರವವನ್ನು ತರ್ತೀರಾ. ಅದು ಯಾವುದೇ ರೀತಿಯಾದಂಥ ಒಂದು ಎಕ್ಸಾಮ್ಸ್ ಆಗಿರ್ಬೋದು, ಓಕೆನಾ? ಒಂದು ಉತ್ತಮವಾದಂಥ ಗೌರವವನ್ನು ಗೌರವ ಪ್ರಾಪ್ತಿಯಾಗುವಂಥ ಯೋಗ ಫಲಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಉದ್ಯಮಿಗಳಿಗೆ ಮತ್ತು ಉದ್ಯಮಿಗಳಿಗೆ ರಾಜಕಾರಣಿಗಳಿಗೆ, ಉದ್ಯಮವನ್ನು ಮಾಡ್ತಾ ಇರ್ತೀರಾ ಮತ್ತು ರಾಜಕಾರಣನೂ ಮಾಡ ಕೂಡ ಮಾಡ್ತಾ ಇರ್ತೀರಾ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಗೆ ಭಾಳಷ್ಟು ರೀತಿಯಾದಂಥ ಲಾಭವಿದೆ. ಅಂದರೆ ನೀವೇನು ಅಂದುಕೊಂಡಿರೋದಿಲ್ಲ ಆ ಥರ ಒಂದು ಎಕ್ಸ್ಪೆಕ್ಟೇಷನ್ನೇ ಇಟ್ಟಿರೋದಿಲ್ಲ, ಆ ರೀತಿಯಾದಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ನೀವೇನಾದರೂ ಸಣ್ಣ ಪ್ರಮಾಣದಲ್ಲಿ ಒಂದು ಮಾರ್ಕೆಟಿಂಗ್ ಲೆವೆಲಲ್ಲಿ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಫಲಗಳನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರಲ್ಲ ಈ ರೀತಿಯ ಈ ತಿಂಗಳಿನಲ್ಲಿ ನಿಮ್ಮ ವ್ಯಾಪಾರ, ಆ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರವನ್ನು ವ್ಯಾಪಾರ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಹೇಳೋದಾದರೆ ಸ್ವಲ್ಪ ಈ ಟ್ರಾವೆಲ್ ಬಿಸ್ನೆಸ್ ಮಾಡೋರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಎಷ್ಟು ಎಚ್ಚರಿಕೆಯಿಂದ ನೀವು ವ್ಯವಹಾರವನ್ನು ಮಾಡ್ತೀರೋ ಅವರು ಸ್ವಲ್ಪ ನಿಮಗೆ ಒಳ್ಳೆಯದು. ಯಾಕೆಂದರೆ ನೀವು ಒಂದು ಟ್ರಾವೆಲನ್ನು ಮಾಡಬೇಕಾದ್ರೆ, ನೀವು ಟ್ರಾವೆಲಿಂಗ್ ಬಿಸ್ನೆಸ್ನ ಮಾಡೋರಾಗಿದ್ದರೆ ಸ್ವಲ್ಪ ಆಂಜನೇಯನ ವಿಗ್ರಹವನ್ನು ಇಟ್ಟು ನೀವು ಟ್ರಾವೆಲ್ ಮಾಡಿ, ನಿಮಗೆ ನಿಮ್ಮ ಬಿಸ್ನೆಸ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆದಷ್ಟು ನೀವು ಟ್ರಾವೆಲಿಂಗ್ ಬಿಸ್ನೆಸ್ ಮಾಡೋರು ಹನುಮಂತನನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಬಹಳಷ್ಟು ಶುಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ನಾನು ಒಂದು ಆಸೆ ಇಟ್ಕೊಂಡಿರ್ತೀರ, ಅದನ್ನು ಮನಸ್ಸಿನಲ್ಲೂ ಕನಸಿನಲ್ಲೂ ಅದನ್ನು ಕನಸು ಕಾಣ್ತಾನೇ ಇರ್ತೀರ, ಆ ಕನಸು ನೆನಸಾಗುವಂಥ ಒಂದು ದಿನ, ಅಂದರೆ ಆ ರೀತಿಯಾದಂಥ ಒಂದು ಒಳ್ಳೆ ವ್ಯವಹಾರ ಕೂಡುವಂತಹ ಸಾಧ್ಯತೆ ಇದೆ. ಓಕೆನಾ? ಒಂದು ಒಳ್ಳೆ ಒಂದು ಸೈಟನ್ನು ನೋಡಿರ್ತೀರ, ಅದಕ್ಕೆ ಸಮಯಕ್ಕೆ ತಕ್ಕಂತೆ ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲವೂ ಕೂಡ ಸರಾಗವಾಗಿ ಬಂದು ಅದು ಕಾರ್ಯಸಿದ್ಧಿ ಆಗತ್ತೆ. ಆ ಒಂದು ಜಾಗವನ್ನು, ಪ್ರಾಪರ್ಟಿಯನ್ನು ಸೇಲ್ ಮಾಡಿಸ್ತೀರಾ, ಅದು ಒಂದು ಒಳ್ಳೆ ಕಮಿಷನ್ ಅನ್ನೋದು ನಿಮಗೆ ಲಾಭವಾಗುತ್ತೆ. ಮತ್ತು ಸರ್ವಿಸ್ಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡೋರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡಿ, ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ನೋಡಿದಾಗ ಅವಿವಾಹಿತರಿಗೆ, ಮೊದಲನೇದಾಗಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ ಮತ್ತು ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವಂಥ ಸಾಧ್ಯತೆ ಇದೆ. ಗುರುಗಳೇ, ನಂದು ಮೇಷರಾಶಿ, ನನ್ನ ಮಗಳಿಂದನಾದರೂ ನನ್ನ ಮಗನಿಗಾದರೂ ಒಂದು ಒಳ್ಳೆ ಸಂಬಂಧ ಬರುತ್ತಾ ಅಂತ ಅಂದುಕೊಂಡಿದ್ದು ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆ ಪ್ರಶ್ನೆ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವಂಥ ಸಾಧ್ಯತೆಯು ಕೂಡ ತುಂಬ ಇದೆ. ಹಾಗಾಗಿ ಶುಭ ಕಾರ್ಯಗಳು ನೆಡೆ ನೆರವೇರುವಂಥ ಸಾಧ್ಯತೆ ಇದೆ. ಅದರಿಂದ ಕುಟುಂಬದೊಂದಿಗೆ, ಪತ್ನಿಯೊಂದಿಗೆ ಒಂದು ಸಂತೋಷವಾದಂಥ ವಾತಾವರಣವೂ ಕೂಡ ಇರುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಪತಿ ಪತ್ನಿ ಇಬ್ಬರೂ ಕೂಡ ಸ್ವಲ್ಪ ದೂರ ಪ್ರಯಾಣವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ವಿಶೇಷವಾಗಿ ನೀವು ಪ್ರವೇಶವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಓಕೆನಾ? ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ನಿಮ್ಮ ಒಂದು ಪ್ರೇಮ ಜೀವನ. ನೋಡಿ, ಪ್ರೇಮ ಜೀವನದಲ್ಲಿ ತೊಡಗಿಸ್ಕೊಂಡಿರೋರಿಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವರು ಶತ್ರುಗಳು ಹಾಗೂ ವೈರಿಗಳು ಸ್ವಲ್ಪ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಏಕೆಂದರೆ ನೀವು ಐದು ವರ್ಷದಿಂದ ಮತ್ತು ಎರಡು ವರ್ಷದಿಂದ ಒಂದು ವರ್ಷದಿಂದ ತುಂಬ ಇಷ್ಟಪಡ್ತಾ ಇರ್ತೀರ. ಯಾರೋ ಒಬ್ಬ ಇನ್ನೊಬ್ಬ ಅನದರ್ ಪರ್ಸನ್ನು ಬಂದು ನಿಮ್ಮ ಒಂದು ಪ್ರೇಯಸಿಗೆ ತಲೆ ಕೆಡಿಸ್ಕೋದು ಅಥವಾ ನಿಮ್ಮ ನೀವು ಇಚ್ಛೆ ಪಡ್ತಾ ಇರ್ತಂಥ ಹುಡುಗನಿಗೆ ಬಂದು ತಲೆ ಕೆಡಿಸೋರು ಸ್ವಲ್ಪ ಬಹಳಷ್ಟು ಇರ್ತಾರೆ. ಸ್ವಲ್ಪ ಶತ್ರುಗಳು ಪ್ರವೇಶ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆರೋಗ್ಯದಲ್ಲಂತೂ ಬಹಳಷ್ಟು ನೆಮ್ಮದಿಯಾಗಿರ್ತೀರ, ಓಕೆನಾ? ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಏನಾದರೂ ಈ ಮೈಗ್ರೇನ್ ಅಂತ ತಲೆಗೆ ಸಂಬಂಧಪಟ್ಟಂಥ ವ್ಯಾಧಿ ಇದ್ದರೆ ಅದರಿಂದ ಕೊಂಚ ರಿಲೀಫ್ ಆಗುವಂಥ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಮೈಗ್ರೇನ್ ಯಾರ್ಯಾರಿಗಿರುತ್ತೆ ನೋಡಿ, ಹೆಡ್ ಮೈಗ್ರೇನು ಅಥವಾ ತುಂಬ ತಲೆನೋವು ಬರ್ತಾ ಇರುತ್ತೆ, ಅಂಥ ಒಂದು ಆರೋಗ್ಯ ಬಾಧೆಯಲ್ಲಿ ನಿಮ್ಮಲ್ಲಿ ನೀವು ಇದ್ದರೆ ಅದೆಲ್ಲದರಿಂದಲೂ ಕೂಡ ಬಹಳಷ್ಟು ಮುಕ್ತಿ ಆಗುತ್ತೆ ಅನ್ನೋದನ್ನು ಇಲ್ಲಿ ಫಲಾಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತದೆ, ಓಕೆನಾ? ಆ ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ಮೇಷರಾಶಿಯ ಏಪ್ರಿಲ್ ತಿಂಗಳ ಒಂದು ಭವಿಷ್ಯ. ಭಯ ಬಿಡಿ, ಜೀವನದಲ್ಲಿ ಗೆಲ್ಲಿ. ಮತ್ತು ನಿಮ್ಗೆ ಏನೇ ಒಂದು ಕಷ್ಟ ಬಂತು ಅಂದರೆ, ಏನೇ ಒಂದು ಬಂತು ಅಂದರೆ ಗಣೇಶ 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 ಎಂದು ಒಂದು ಹನ್ನೊಂದು ಬಾರಿ ಹೇಳ್ಕೊಳ್ಳಿ ಸಾಕು, ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ, ನಿಮಗೆ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.